ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Madappa D S, K H S Porgal ಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳ ಈ ತರಗತಿಯಲ್ಲಿ ನಾವು ಏಳನೇ ತರಗತಿಯ ಭಾಗ ಎರಡು, ಅಧ್ಯಾಯ ಹದಿನಾರು, ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಆ ಪಾಠದ mind map ಅನ್ನು ನೋಡೋಣ. ಈ ಪಾಠದಲ್ಲಿ ಯಾವ ಪ್ರಮುಖ ಅಂಶಗಳು ಬರುತ್ತೆ ಅನ್ನೋದನ್ನು ನಾವು ನೋಡೋಣ. ಪಾಠದ ಹೆಸರು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಇಲ್ಲಿ ಪ್ರಮುಖವಾಗಿ ಈ ಪಾಠದಲ್ಲಿ ಬರುವಂಥದ್ದು ಸಾವಿರದ ಎಂಟುನೂರ ಐವತ್ತರ ದಂಗೆಗೆ ಕಾರಣಗಳು, ರಾಜಕೀಯ ಕಾರಣಗಳು, ಆಡಳಿತಾತ್ಮಕ ಕಾರಣಗಳು, ಆರ್ಥಿಕ ಕಾರಣಗಳು ಹಾಗೂ ಧಾರ್ಮಿಕ ಕಾರಣಗಳು, ಸೈನಿಕ ಕಾರಣಗಳು ಹಾಗೂ ಪ್ರತ್ಯಕ್ಷದ ಕಾರಣಗಳನ್ನು ನಾವು ನೋಡ್ತೀವಿ. ಈ ರಾಜಕೀಯ ಕಾರಣದಲ್ಲಿ ಏನು ಬರುತ್ತಪ್ಪ ಅಂತ ಹೇಳಿದ್ರೆ, ಬ್ರಿಟಿಷರು ಅನುಸರಿಸಿದಂಥ ಎರಡು ಕುಟಿಲ ನೀತಿಗಳು, ಒಂದು ಸಹಾಯಕ ಸೈನ್ಯ ಪದ್ಧತಿ ಹಾಗೂ ಲಾರ್ಡ್ ಡಲ್ಹೌಸಿ ತಂದ ದತ್ತು ಮಕ್ಕಳಿಗೆ ಉತ್ತರಾಧಿಕಾರವಿಲ್ಲ. ಇವೆರಡೂ ಕೂಡ ಭಾರತೀಯ ಸಂಪತ್ತನ್ನು ದೋಚುವುದೇ ಆಗಿತ್ತು. ಈ ಸಹಾಯಕ ಸೈನ್ಯ ಪದ್ಧತಿ ಅಂತ ಹೇಳಿದ್ರೆ, ದೇಶೀಯ ಮಹಾರಾಜರು ಶತ್ರು ಸೈನ್ಯ ಬರುತ್ತೆ ಬಂದಾಗ ಅವರ ರಕ್ಷಣೆಗಾಗಿ ಬ್ರಿಟಿಷರ ಒಂದು ಸೈನ್ಯವನ್ನ ತಮ್ಮ ಆಸ್ಥಾನದಲ್ಲಿ ಇಟ್ಕೋಬೇಕು ಅನ್ನೋದು ಬ್ರಿಟಿಷರ ಒಂದು ವಾದ. ಅದರ ಸೈನ್ಯ ವೆಚ್ಚವನ್ನು ನಮ್ಮ ದೇಶೀಯ ರಾಜರೇ ಭರಿಸಬೇಕಿತ್ತು. ಇಲ್ಲಿ ದತ್ತು ಮಕ್ಕಳಿಗೆ ಉತ್ತರಾಧಿಕಾರದಿಂದ ದೇಶೀಯ ಮಹಾರಾಜರು ಮಕ್ಕಳಿಲ್ಲ ಅಂತ ಹೇಳಿದ್ರೆ ಅವರು ಬೇರೆ ಮಕ್ಕಳನ್ನು ಉತ್ತರಾಧಿಕಾರ ಮಾಡುವಂತಿಲ್ಲ. ಎಲ್ಲ ಸಂಪತ್ತು ಬ್ರಿಟಿಷರಿಗೆ ಒಪ್ಪಿಸಬೇಕಾದದ್ದು ಡಾಲ್ಹೌಸಿಯ ತಂದಂತಹ ಕಾನೂನಿದು. ಇದು ರಾಜಕೀಯ ಕಾರಣಗಳು ಆಯಿತು ಅಂತ ಹೇಳಿದ್ರೆ, ಇಲ್ಲಿ ಎಷ್ಟೋ ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ಕಳ್ಕೋತಾರೆ. ಅದರಲ್ಲಿ ಸತಾರ, ಝಾನ್ಸಿ, ಸಂಬಲ್ಪುರ್, ಇನ್ನು ಹಲವಾರು ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ಕಳ್ಕೋತಾರೆ. ಎರಡನೇದು ಆಡಳಿತಾತ್ಮಕ ಕಾರಣ. ಈ ಆಡಳಿತಾತ್ಮಕ ಕಾರಣದಲ್ಲಿ ಏನಂತ ಹೇಳಿದ್ರೆ, ಈ ಒಳ್ಳೆಯ ಉನ್ನತ ಹುದ್ದೆಗಳು ಬ್ರಿಟಿಷರಿಗೆ ಪಾಲಾಗ್ತವೆ, ಕೆಳಮಟ್ಟದ ಹುದ್ದೆಗಳು ಭಾರತೀಯರಿಗೆ ಪಾಲಾಗ್ತವೆ. ಹಾಗೂ ನ್ಯಾಯಾಲಯದಲ್ಲಿ ಪರ್ಷಿಯನ್ಗಿಂತ ಏನು ಆಂಗ್ಲ ಭಾಷೆಯನ್ನು ಬಳಸ್ತಾರೆ. ಆರ್ಥಿಕ ಕಾರಣದಲ್ಲಿ ಏನು ಅಂತ ಹೇಳಿದ್ರೆ, ಭೂಕಂದಾಯವನ್ನು ಸಂಗ್ರಹಿಸುವಾಗ ಜಮೀನ್ದಾರಗಳು ರೈತರಿಗೆ ಶೋಷಣೆಯನ್ನು ಮಾಡ್ತಾರೆ, ಗುಡಿ ಕೈಗಾರಿಕೆಗಳನ್ನು ನಾಶ ಮಾಡ್ತಾರೆ ಹಾಗೂ ಬಂಗಾಳದಲ್ಲಿ ಬರಗಾಲ ಬಂದು ಎಷ್ಟೋ ಜನರು ಸತ್ತೋಗ್ತಾರೆ. ಇದು ಪ್ರಮುಖವಾದ ಆರ್ಥಿಕ ಕಾರಣಗಳು. ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳಲ್ಲಿ ಏನು ಈ ಬಿಳಿಯ ಹೊರೆಯ ಒಂದು ಸಿದ್ಧಾಂತವನ್ನು ತಗೊಂಡು ಬರ್ತಾರೆ. ಬಿಳಿಯರ ಮೇಲಿನ ಹೊರೆ ಅಂತ ಒಂದು ಸಿದ್ಧಾಂತ ತಗೊಂಡು ಬರ್ತಾರೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಭಾರತೀಯರು ಕರಿಯರು, ಹಂದಿ ಅಂತ ಈ ರೀತಿಯೆಲ್ಲ ಸಂಬೋಧಿಸ್ತಾ ಇದ್ರು. ಇವರನ್ನ ಸುಸಂಸ್ಕೃತನಾಗಿ ಮಾಡುವುದು ಬಿಳಿಯರ ಕರ್ತವ್ಯ.
ಇವರು ಅನಾಗರಿಕರು ಅಂತೆಲ್ಲ ಭಾವಿಸ್ತಾ ಇದ್ರು. ಜೊತೆಗೆ ಈ ಭಾರತೀಯರಿಗೆ ಒಂದು ಈ ಕ್ಲಬ್ ಆಗಲಿ ಅಥವಾ ಒಂದು ಉನ್ನತ ಸ್ಥಳದಲ್ಲಾಗಲಿ ಪ್ರವೇಶ ಇರ್ತಿರ್ಲಿಲ್ಲ. ಭಾರತೀಯರಿಗೆ ಪ್ರವೇಶ ಇಲ್ಲ ಅಂತ ನಾಮಫಲಕವನ್ನೇ ಹಾಕ್ಬಿಡ್ತಾ ಇದ್ರು. ಈ ರೀತಿ ಸಾಮಾಜಿಕ ಧಾರ್ಮಿಕ ಕಾರಣಗಳನ್ನು ನಾವು ನೋಡ್ತೀವಿ. ಸೈನಿಕ ಕಾರಣ ಏನಂತ ಹೇಳಿದ್ರೆ, ಇಲ್ಲಿ ನಮ್ಮ ಸೈನಿಕರಿಗೆ ದೂರದ ಪ್ರದೇಶಕ್ಕೆ ಕೆಲಸಕ್ಕೆ ಕಳಿಸ್ತಾ ಇದ್ರು ಹಾಗೂ ಉನ್ನತ ಹುದ್ದೆಗಳು ಕೂಡ ಇರ್ತಿರ್ಲಿಲ್ಲ. ಸಂಬಳನೂ ಕೂಡ ಒಂದು ಕಡಿಮೆ ಪ್ರಮಾಣದಲ್ಲಿ ಕೊಡ್ತಾ ಇದ್ರು ಬ್ರಿಟಿಷರ ಸೈನಿಕರಿಗೆ ಹೋಲಿಸಿದ್ರೆ. ಇದು ಸೈನಿಕರ ಅಸಮಾಧಾನಕ್ಕೆ ಗುರಿಯಾಯಿತು. ತಕ್ಷಣದ ಕಾರಣ ಏನು ಅಂತ ಹೇಳಿದ್ರೆ, ಏನು ಬ್ರಿಟಿಷರ ಒಂದು ಬಂದೂಕನ್ನು ಪರಿಚಯಿಸ್ತಾರೆ, ಎನ್ಫೀಲ್ಡ್ ಬಂದೂಕನ್ನ. ಇದು ಈ ಬಂದೂಕಲ್ಲಿ ಹಂದಿ ಹಾಗೂ ಗೋವಿನ ಕೊಬ್ಬನ್ನು ಸಾಗಿರ್ತಾರೆ. ಮುಸ್ಲಿಂಗೆ ಹಂದಿ ಅಪವಿತ್ರವಾದ ಪ್ರಾಣಿ ಹಾಗೂ ಹಿಂದೂಗಳಿಗೆ ಪವಿತ್ರವಾದ ಪ್ರಾಣಿ ಪ್ರಾಣಿ ಗೋವು. ಅದರ ಕೊಬ್ಬನ್ನು ಕಚ್ಚಿ ತೆಗಿಬೇಕು. ಇದರಿಂದ ಅಸಮಾಧಾನ ಮುಸ್ಲಿಂ ಹಾಗೂ ಹಿಂದೂ ಸೈನಿಕರು ಬ್ರಿಟಿಷರ ವಿರುದ್ಧ ದಂಗೆ ಎಬ್ಬಿಸಿತು. ಇದು ತಕ್ಷಣದ ಕಾರಣ. ಹಾಗೆ ಹೇಳಿದ ರಾಜ್ಯ ಕಾರಣದ ಸಹಾಯಕ ಸೈನ್ಯ ಪದ್ಧತಿ ಇಲ್ಲ, ಆಡಳಿತಾತ್ಮಕ ಕಾರಣ ಇಂಗ್ಲಿಷ್ ಭಾಷೆ ತಾರತಮ್ಯ, ಆರ್ಥಿಕ ಕಾರಣ ಭೂಕಂದಾಯ ನೀತಿ, ಗುಡಿ ನಾಶ. ಇದಾದ ನಂತರ ಸಾಮಾಜಿಕ ಸಾಮಾಜಿಕ ಹಾಗೂ ಧಾರ್ಮಿಕ ಕಾರಣದಲ್ಲಿ ಜನಾಂಗೀಯ ಶೋಷಣೆ, ಕ್ರೈಸ್ತ ಪ್ರಚಾರ, ಸೈನಿಕ ಸೈನಿಕ ಕಾರಣದಲ್ಲಿ ಸಾಮಾನ್ಯ ಸೇವಾ ಕಾಯ್ದೆ ಹಾಗೂ ತಾರತಮ್ಯ ನೀತಿ, ತಕ್ಷಣ ಕಾರಣದ ಎನ್ಫೀಲ್ಡ್ ರೈಫಲ್ ಹಾಗೂ ಮಂಗಲ್ ಪಾಂಡೆ. ಬ್ರಿಟಿಷರ ಜ ವಿರುದ್ಧ ಹಲವಾರು ಹೋರಾಟಗಳು ನಡೀತದೆ. ದಿಲ್ಲಿಯಲ್ಲಿ ಸೇನಾಪತಿ ಭಗತ್ ಖಾನ್, ಕಾನ್ಪುರದಲ್ಲಿ ನಾನಾ ಸಾಹೇಬ್, ಲಕ್ನೋದಲ್ಲಿ ಬೇಗಂ ಹಜರತ್ ಮಹಲ್, ಝಾನ್ಸಿಯಲ್ಲಿ ಲಕ್ಷ್ಮೀಬಾಯಿ, ಬಿಹಾರದಲ್ಲಿ ಕುಂವರ್ ಸಿಂಗ್ ಇವರು ಯುದ್ಧವನ್ನ ಮಾಡ್ತಾರೆ, ಅಂದರೆ ದಂಗೆ ಹೇಳ್ತಾರೆ. ಈ ಪಾಠಕ್ಕೆ ಸಂಬಂಧಿಸಿದಂತೆ ನೋಟ್ಸ್ ಕೂಡ ಇದೆ. ಇದ್ರ ಬಗ್ಗೆ ನಾನು ಒಂದು ವಿಡಿಯೋದಲ್ಲಿ ವಿಸ್ತಾರವಾಗಿ ಹೇಳಿದ್ದೇನೆ, ವಿದ್ಯಾರ್ಥಿಗಳು ನೋಡ್ಬೋದು ಈ ಪಾಠದ ನೋಟ್ಸ್ ಇದು. ಹಾಗೂ ಈ ಪಾಠದ ವಿಡಿಯೋ ಕೂಡ ನಾವು ರಸಪ್ರಶ್ನೆ ವಿಡಿಯೋ ಕೂಡ ಕೂಡ ನೋಡ್ತೀವಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು Madappa DS, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೋರುಗಲ್ಲ, ಹುಕ್ಕೇರಿ ತಾಲೂಕು. ಈ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಹದಿನಾರನೇ ಅಧ್ಯಾಯದ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ರಸಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಹೋರಾಟವನ್ನು ಭಾರತೀಯರು ಏನೆಂದು ಕರೆದಿದ್ದಾರೆ? ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಭಾರತ ಸ್ವಾತಂತ್ರ್ಯ ದಂಗೆ, ಕರ್ನಾಟಕ ಸ್ವಾತಂತ್ರ್ಯ ಸಂಗ್ರಾಮ, ಸೈನಿಕರ ದಂಗೆ.
ಸರಿಯಾದ ಉತ್ತರ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ.
ರಸಪ್ರಶ್ನೆಗೆ ಸಂಬಂಧಿಸಿದಂತೆ ಪ್ರತ್ಯೇಕವಾದ ವಿಡಿಯೋ ಇದೆ. ಧನ್ಯವಾದಗಳು.